ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಿನಿ ವಾಷಿಂಗ್ ಮಿಷಿನ್ದು ರಿವ್ಯೂ ಮತ್ತು ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ, ಕೊನೆವರೆಗೂ ವಿಡಿಯೋ ನೋಡಿ ಮತ್ತು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
ನಾನು ಮೊದಲಿಗೆ ಹೇಗೆ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಏನು ವಾಟರ್ ಇನ್ಲೆಟ್ಗೆ ಅಂತ ಪೈಪ್ ಕೊಟ್ಟಿರ್ತಾರೆ, ಆ ಪೈಪ್ನ ನಲ್ಲಿಗೆ ಮೊದಲೇ ಜಾಯಿನ್ ಮಾಡ್ಕೊಂಡಿರಬೇಕು. ಈಗ ನಲ್ಲಿ ಇಲ್ಲ ಅಂದರೆ ಬಕೆಟಲ್ಲೂ ಸಹ ನೀರು ಹಾಕೋಬೋದು. ಅದನ್ನು ಆದವರು ಆನ್ ಮಾಡ್ಕೋಬೇಕು, ಇಲ್ಲದೇ ಇರೋರು ಬಕೆಟಲ್ಲಿ ಸಹ ನೀರು ಹಾಕೋಬೋದು. ನಮ್ಮ ಮನೇಲಿ ನೆಲ್ಲಿ ಜಾಯಿನ್ ಆಗಿರೋದ್ರಿಂದ ನಾನು ನೆಲ್ಲಿಯಿಂದ ನೀರು ತುಂಬಿಸ್ಕೊತಾ ಇದ್ದೀನಿ. ಅಲ್ಲಿ ಮೂರು ಆಪ್ಷನ್ ಕೊಟ್ಟಿರ್ತಾರೆ ಅದರೊಳಗಡೆ, ಎಲ್ ಎಮ್ ಎಚ್ ಅಂತ. ಎಲ್ ಅಂದರೆ low, M medium, H high ಅಂತ. ಈಗ ನಮ್ಮ ಬಟ್ಟೆ ಎಷ್ಟಿರುತ್ತೆ ಅಷ್ಟವರೆಗೂ ನಾವು ನೀರು ಆನ್ ಮಾಡ್ಕೋಬೇಕು. ಬಟ್ಟೆ ಕಡಿಮೆ ಇತ್ತು ಅಂದರೆ ಎಲ್ವರೆಗೂ ನೀರು ಆನ್ ಮಾಡಬೇಕು, ಮೀಡಿಯಮ್ ಆಗಿತ್ತು ಅಂದರೆ ಎಮ್ವರೆಗೂ ನೀರು ಆನ್ ಮಾಡಬೇಕಿತ್ತು, ಜಾಸ್ತಿ ಇತ್ತು ಅಂದರೆ ಎಚ್ವರೆಗೂ ನೀರು ಆನ್ ಮಾಡಬೇಕು. ನನ್ನ ಬಟ್ಟೆ ಕಡಿಮೆ ಇದ್ದಿದ್ದರಿಂದ ನಾನು ಎಲ್ವರೆಗೂ ನೀರು ಆನ್ ಮಾಡ್ಕೊಂಡಿದ್ದೆ. ನಾವು ತಂದಿರೋ machine seven and half K ಜಿದು. ನಾನು ಇದಕ್ಕೆ ಫೋರ್ ಪೇರ್ಸ್ ಡ್ರೆಸ್ ಮತ್ತು ಟೂ ಟವೆಲ್ಸ್ ಹಾಕ್ತೀನಿ ವಾಶ್ ಮಾಡಬೇಕಿದ್ರೆ. ಇವತ್ತು ನಾನು ಹಾಕಿರೋದು ಟೂ ಪೇರ್ಸ್ ಡ್ರೆಸ್ ಮತ್ತು ಟೂ ಟವೆಲ್ಸ್ ಹಾಕಿರೋದು. ಹಾಗಾಗಿ ನನಗೆ ಎಲ್ವರೆಗೂ ನೀರು ಆನ್ ಮಾಡ್ಕೊಂಡಿದ್ದೀನಿ ನಾನು ಅದರೊಳಗಡೆ. ಇವಾಗ ನೀವು ಯಾವ ಡಿಟರ್ಜೆಂಟ್ನ ಯೂಸ್ ಮಾಡ್ತೀರಾ ಅದರೊಳಗೆ ಹಾಕಬೇಕು. ಬಟ್ಟೆ ಎಷ್ಟಿದೆ ಅಷ್ಟು ನೋಡ್ಕೊಂಡು ಡಿಟರ್ಜೆಂಟ್ನ ಅದರೊಳಗಡೆ ಹಾಕಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ವಾಷಿಂಗ್ ಟೈಮರ್ ಕೊಟ್ಟಿರ್ತಾರೆ. ವಾಷಿಂಗ್ ಟೈಮರ್ನ ನೀವು ಕ್ಲಾಕ್ ವೈಸು ನಿಮಗೆ ಎಷ್ಟು ನಿಮಿಷಕ್ಕೆ ಬೇಕೋ ಅಷ್ಟು ನಿಮಿಷಕ್ಕೆ ನಿಲ್ಲಿಸ್ಕೋಬೇಕು. ನಂದು ಕಡಿಮೆ ಬಟ್ಟೆ ಇದ್ದಿದ್ದರಿಂದ ನಾನು ಟ್ವೆಲ್ಲಿಗೆ ನಿಲ್ಲಿಸ್ಕೊಂಡಿದ್ದೆ. ಬಟ್ ನೀವು ಜಾಸ್ತಿ ಬಟ್ಟೆ ಇದ್ದರೆ ಫಿಫ್ಟೀನ್ ಮಿನಿಟ್ಸ್ಗೂ ಬೇಕಿದ್ದರೆ ನಿಲ್ಲಿಸ್ಕೋಬೋದು. ನಾನು ಟ್ವೆಲ್ ಮಿನಿಟ್ಸ್ಗೆ, ನಂದು ಕಡಿಮೆ ಬಟ್ಟೆ ಇದ್ದಿದ್ದರಿಂದ ಟ್ವೆಲ್ ಮಿನಿಟ್ಸ್ಗೆ ನಿಲ್ಲಿಸ್ಕೊತಾ ಇದ್ದೀನಿ. ಇವಾಗ ಸ್ವಿಚ್ ಆನ್ ಮಾಡಿದರೆ ಮೋಟರ್ ರನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೋಟರ್ ರನ್ದು ಸೌಂಡ್ ಯಾವ ಥರ ಇರುತ್ತೆ ಅಂತ ನಾನು ಇವಾಗ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ, ಇವಾಗ ಮೋಟರ್ ರನ್ ಆಗ್ತಾ ಇದೆ. ಸೌಂಡನ್ನ ನಾನು ಆ್ಯಡ್ ಮಾಡ್ತೀನಿ.
ಈಗ ನಾನು ಬಟ್ಟೆ ಹಾಕ್ತೀನಿ ಒಂದೊಂದಾಗಿ.
ಮೋಟರ್ ರನ್ ಆಗುವಾಗ ನಾವು ಒಂದೊಂದೇ ಬಟ್ಟೆ ಹಾಕ್ತಾ ಇರಬೇಕು ಅದರೊಳಗಡೆ. ಈಗ ಯಾವುದಾದ್ರೂ ನಮಗೆ ಬಣ್ಣ ಹೋಗುತ್ತೆ, ಫಸ್ಟ್ ಟೈಮ್ ವಾಶ್ ಮಾಡ್ತಾಯಿದ್ದೀವಿ ಅನ್ನಂಗಿದ್ರೆ ಅದನ್ನು ಫಸ್ಟೇ ಒಂದು ಸಲ ಬಕೆಟಲ್ಲಿ ಜಾಲಾಡಿ ಅದೇನಾದ್ರು ಬಣ್ಣ ಹೋದರೆ ಸಪ್ರೇಟ್ ವಾಶ್ ಮಾಡಬೇಕಾಗುತ್ತೆ. ಬಣ್ಣ ಹೋಗಲ್ಲ ಅನ್ನಂಗಿದ್ರೆ ಇದರೊಳಗಡೆನೇ ವಾಶ್ ಮಾಡ್ಬೋದು. ಮತ್ತು ವೈಟ್ ಕ್ಲಾತ್ಸ್ನೆಲ್ಲ ಒಂದು ಸಲ ವಾಶ್ ಮಾಡ್ಕೊಳ್ಳಿ. ಅದರಿಂದ ಬೇರೆ ಬಟ್ಟೆದು ಏನಾದ್ರು ಬಣ್ಣ ಹೋಗಂಗಿದ್ರೆ ವೈಟ್ ಬಟ್ಟೆಗೆ ಆಗಲ್ಲ. ಈಗ ವಾಶ್ ಆಗ್ತಾ ವಾಶ್ ಆಗ್ತಾ ಅದು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಝೀರೋಗೆ ಬಂದು ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಝೀರೋಗೆ ಬಂದು ನಿಂತ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಅದಾಗದೇ ಮೋಟರ್ ಆಫ್ ಆಗುತ್ತೆ. ಆವಾಗ ನಾವು ಸ್ವಿಚ್ ಆಫ್ ಮಾಡ್ಕೋಬೇಕು. ನಮಗೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಇಷ್ಟು ಕಡಿಮೆ ಪ್ರೈಸಲ್ಲಿ ನಮಗೆ ಐದು ವರ್ಷ ವಾರಂಟಿ ಇರೋ ಮೋಟರ್ ಸಿಗ್ತಾ ಇದೆ. ವಾಷಿಂಗ್ ಮೋಟರ್ ಐದು ವರ್ಷ ವಾರಂಟಿ ಇರುತ್ತೆ. ಇದು seven and half K G ಇರುತ್ತೆ. ಮತ್ತು ಇದು ಟಾಟಾ ಕಂಪ್ನಿದು.
ನಮ್ಮ ಮನೇಲಿರೋ machine price six thousand three hundred rupees. ಮೂವತ್ತೈದು ಸಾವಿರ ಕೊಟ್ಟೆಲ್ಲ ತೊಗೊಳಕ್ಕಾಗಲ್ಲ ಅಂದವರು ಈ ರೀತಿ ತೊಗೋಬೋದು. ಮತ್ತು ಇಬ್ಬರು ಇರೋರು, ಮೂರು ಜನ ಇರೋ ಅಂಥವ್ರ ಮನೆಗೆ ತರ್ಬೋದು ಇದನ್ನು, ಚೆನ್ನಾಗಿ ಯೂಸ್ ಆಗುತ್ತೆ. ಏನು ನೀರು ಕೊಳೆ ಆಗಿದೆ ಅದೆಲ್ಲ ಬಟ್ಟೆಲಿರೋ ಕೊಳೆ ಎಲ್ಲ ಬಿಡ್ಕೊಂಡಿರೋದು. ನಾವು ಇದನ್ನು ಬೈ ಮಾಡಿದ್ದು ಚಿಕ್ಕಮಂಗ್ಳೂರಲ್ಲಿ ಒಂದು ಶಾಪಲ್ಲಿ. ನೀವು ಬೇಕಾದರೆ ನಿಮ್ಮ ಹತ್ರ ಇರೋ ಶಾಪಲ್ಲಿ ಸಿಗುತ್ತಾ ಅಂತ ಕೇಳಿ ಬೈ ಮಾಡ್ಬೋದು, ಇಲ್ಲಾಂದರೆ ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ನಿಮಗೆ ಯಾವ್ದು ಟ್ರಸ್ಟೇಬಲ್ ಅನಿಸುತ್ತೆ ಅದನ್ನು ನೋಡಿ ನೀವು ತರಿಸ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ಕೊಂಡು ಯೂಸ್ ಮಾಡಿದರೆ ತುಂಬ ಯೂಸ್ಫುಲ್ ಇದು. ಕ್ಲಾತ್ ವಾಶ್ ಆದಂಗೆ ವಾಶ್ ಆದಂಗೆ ಟೈಮ್ ಆ್ಯಂಟಿ ಕ್ಲಾಕ್ ವೈಸಾಗಿ ಬರ್ತಾಯಿದೆ. ಟ್ವೆಲ್ಲಿಗೆ ನಿಲ್ಲಿಸಿದ್ದು ನಾನು ಇವಾಗ ನೈನಿಗೆ ಬಂದು ನಿಂತಿದೆ. Next six, next three, next ಝೀರೋಗೆ ಬಂದು ನಿಲ್ಲುತ್ತೆ. ಝೀರೋಗೆ ಬಂದು ನಿಂತ್ಕೊಂಡಾಗ ಅದಾಗದೇ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಇವಾಗ ತ್ರೀಯಲ್ಲಿದೆ ನೋಡಿ. ಝೀರೋಗೆ ಬಂತು ಅಂದರೆ ಅದಾಗದೇ ಆಫ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಮೋಟರ್ ಮಾತ್ರ ಆಫ್ ಆಗುತ್ತೆ, ಸ್ವಿಚ್ ನೀವು ಆಫ್ ಮಾಡಬೇಕು. ನೋಡಿ ಇವಾಗ ಝೀರೋಗೆ ಬಂದು ನಿಂತಿದೆ, ಮೋಟರ್ ಆಟೋಮೆಟಿಕ್ಕಾಗಿ ಆಫ್ ಆಯಿತು. ಸ್ವಿಚ್ ನಾನು ಆಫ್ ಮಾಡಿದೆ. ಸ್ವಿಚ್ ಆಫ್ ಮಾಡಿದ ಮೇಲೆ ಆ ವಾಷಿಂಗ್ ಮಿಷಿನ್ಗೆ ಅಂತ ಒಂದು ಡ್ರೈನ್ ನೀರು ಹೋಗೋಕ್ಕೆ ಅಂತ ಒಂದು ಪೈಪ್ ಕೊಟ್ಟಿರ್ತಾರೆ. ಆ ಪೈಪ್ನ ಕರೆಕ್ಟಾಗಿ ಡ್ರೈನ್ ನೀರು ಹೋಗೋ ಜಾಗದಲ್ಲಿ ಹಾಕ್ಬಿಟ್ಟು ನೀವು ಏನು ಮಾಡಬೇಕು ಅಂದರೆ, ಇಲ್ಲಿ ಪಕ್ಕ ಡ್ರೈನ್ ಸೆಲೆಕ್ಟರ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಡ್ರೈನ್ಗೆ ಬೆಣ್ಣ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ರೆ ಅಲ್ಲಿ ನೀರು ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಡ್ರೈನ್ ನೀರು, ಕೊಳೆ ನೀರೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪೂರ್ತಿಯಾಗಿ ಕೊಳೆ ನೀರೆಲ್ಲ ಹೋದಾಗ ಹೀಗಿರುತ್ತೆ. ಮತ್ತು ನೀವೇನು ಮಾಡಬೇಕು ಅಂದರೆ, ಹಾಕಿರ್ತೀರಲ್ಲ ಡಿಟರ್ಜೆಂಟ್, ಅದು ಇನ್ನೊಂದು ಸಲ ಕ್ಲಿಯರಾಗಿ ವಾಶ್ ಆಗಬೇಕು ಅಂದರೆ ಇನ್ನೊಂದು ಸಲ ನೀರು ಆನ್ ಮಾಡ್ಕೋಬೇಕು. ಮತ್ತು ನೀವು ಲೋವರೆಗೂ ಅಂದರೆ ಬಟ್ಟೆ ಮೇಲ್ಭಾಗದವರೆಗೂ ನೀರು ಆನ್ ಮಾಡ್ಕೋಬೇಕು. ನಾನು ಮತ್ತೆ ಲೋವರೆಗೂ ನೀರು ಆನ್ ಮಾಡಿಕೊಂಡು ಮತ್ತೆ ಏನು ಮಾಡ್ತೀನಿ ಅಂದರೆ ಟೈಮಿಂಗ್ಸ್ ಇಟ್ಕೋತೀನಿ. ಇನ್ನೊಂದೇನೆಂದರೆ, ನೀವು ಮತ್ತೆ ವಾಶ್ ಮಾಡೋಕ್ಕೆ ನೀರು ಆನ್ ಮಾಡಿದಾಗ ಡ್ರೈನಲ್ಲಿರಬಾರ್ದು, ಸ್ವಿಚ್ಚು ವಾಶಲ್ಲಿರಬೇಕು. ವಾಶಲ್ಲಿದ್ದರೆ ಮಾತ್ರ ಈ ಥರ ನೀರು ತುಂಬುತ್ತೆ, ಇಲ್ಲಾಂದರೆ ಡ್ರೈನಿಗೆ ಹಾಕಿದರೆ ನೀರು ಹೋಗ್ತಾ ಇರುತ್ತೆ. ಇವಾಗ ನಾನು ಇದಕ್ಕೆ ಮತ್ತೆ ಯಾವುದೇ ಡಿಟರ್ಜೆಂಟ್ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಇರೋ ಡಿಟರ್ಜೆಂಟ್ ಹೋಗಲಿ ಅಂತ ಮತ್ತೆ ಇನ್ನೊಂದು ಸಲ ನೀರು ಆನ್ ಮಾಡ್ಕೊಂಡು ವಾಶ್ ಮಾಡ್ತಾ ಇರೋದು. ಇವಾಗ ನಾನು ಎಷ್ಟು ಟೈಮ್ ಸೆಟ್ ಮಾಡ್ಕೋತೀನಿ ಅಂದರೆ ಬರೀ ತ್ರೀ ಮಿನಿಟ್ಸ್ಗೆ ಟೈಮ್ ಸೆಟ್ ಮಾಡ್ಕೋತೀನಿ. ಯಾಕಂದರೆ ಇದು ಬರೀ ಡಿಟರ್ಜೆಂಟ್ ಹೋಗ್ಲಿಕ್ಕೆ ವಾಶ್ ಮಾಡ್ತಿರೋದಷ್ಟೇ. ಈಗ ಝೀರೋ ಇದ್ದಿದ್ದನ್ನ ಕ್ಲಾಕ್ ವೈಸಾಗಿ ನಾನು ತ್ರೀ ಮಿನಿಟ್ಸಿಗೆ ನಿಲ್ಲಿಸ್ಕೊತಾ ಇದ್ದೀನಿ. ತ್ರೀ ಮಿನಿಟ್ಸಿಗೆ ನಿಲ್ಲಿಸ್ಕೊಂಡು ಮತ್ತೆ ಸ್ವಿಚ್ ಆನ್ ಮಾಡಬೇಕು. ಸ್ವಿಚ್ ಆನ್ ಮಾಡಿದಾಗ ಮತ್ತೆ ಆಟೋಮೆಟಿಕ್ಕಾಗಿ ಮಿಷಿನ್ ರನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ವಾಶ್ ಮಾಡ್ತಾ ಇದೆ ಬಟ್ಟೆನ ಮಿಷಿನು. ಮತ್ತು ಅದು ಝೀರೋ ಬರೋವರೆಗೂ ವಾಶ್ ಮಾಡ್ತೀನಿ ನಾನು. ಅದು ಝೀರೋ ಬಂದಮೇಲೆ ಮೋಟರ್ ಆಫ್ ಆಗುತ್ತೆ. ಆಮೇಲೆ ನಾನು ಸ್ವಿಚ್ ಆಫ್ ಮಾಡಿ ಮತ್ತೆ ಡ್ರೈನ್ಗೆ ಆನ್ ಮಾಡ್ತೀನಿ. ಡ್ರೈನ್ಗೆ ಆನ್ ಮಾಡಿದಾಗ ಮತ್ತೆ ಅದರಲ್ಲಿರೋ ನೀರೆಲ್ಲ ಹೊರಗಡೆ ಹೋಗುತ್ತೆ ಪೈಪಿಂದ.
ಇವಾಗ ನೀವು ಬೇಕಾದರೆ ಇದನ್ನು ಎತ್ಕೊಂಡು ಬೇರೆ ಬಕೆಟಲ್ಲಿ ಹಾಕಿ ಜಾಲಿಸಿ ಬೇಕಾದರೂ ಒಣಹಾಕ್ಬೋದು, ಬಟ್ ನಾನು ಆ ಥರ ಮಾಡಲ್ಲ. ನೀವು ಬೇಕಿದ್ದರೆ ಈ ಟಿಪ್ಸ್ ಫಾಲೋ ಮಾಡ್ಬೋದು. ಏನು ಮಾಡ್ತೀನಿ ಅಂದರೆ ಮತ್ತೆ ನೀರು ಆನ್ ಮಾಡಿಕೊಂಡು ನಾನು ಅದಕ್ಕೆ ನಾವು ಯಾವ ಫ್ಯಾಬ್ರಿಕ್ ಕಂಡೀಷ್ನರ್ ಹಾಕ್ತೀವಿ ಅದನ್ನು ಹಾಕ್ಕೊಂಡು, ಮತ್ತು ನಾನು ಕಂಫರ್ಟ್ ಯೂಸ್ ಮಾಡ್ತೀನಿ, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ನೀವು ಹಾಕ್ಕೊಂಡು ಬೇಕಿದ್ದರೆ ಒನ್ ಆ್ಯಂಡ್ ಹಾಫ್ ಮಿನಿಟ್ಸ್ಗೆ ನಿಲ್ಲಿಸ್ಕೋಬೇಕು. ಟೈಮರ್ನ ಒನ್ ಆ್ಯಂಡ್ ಹಾಫ್ ಮಿನಿಟ್ಸ್ಗೆ ನಿಲ್ಲಿಸ್ಕೊಂಡ್ರೆ ಅದು ಚೆನ್ನಾಗಿ ಜಾಲಿಸುತ್ತೆ. ಈಗ ಒನ್ ಆ್ಯಂಡ್ ಹಾಫ್ ಮಿನಿಟ್ಸ್ಗೆ ನಾನು ನಿಲ್ಲಿಸ್ಕೊಂಡಿದ್ದೀನಿ. ಒನ್ ಆ್ಯಂಡ್ ಹಾಫ್ ಮಿನಿಟ್ಸ್ ಅಂದರೆ ಝೀರೋ ಮತ್ತು ತ್ರೀ ಮಧ್ಯಕ್ಕೆ ನಿಲ್ಲಿಸ್ಕೋಬೇಕು. ಕೈಯಲ್ಲಿ ಜಾಲಾಡೋದ್ಕಿಂತ ಈ ಥರ ಮೆಷಿನಲ್ಲೇ ಜಾಲಾಡೋದು ಒಳ್ಳೆಯದು ಅಂತ ನನಗನ್ನಿಸ್ತು. ಬಟ್ ಇದು ನೀರು ಹಿಂಡಲ್ಲ, ನಾವೇ ನೀರು ಹಿಂಡ್ಕೋಬೇಕು. ಯಾವಾಗ ಹಿಂಡ್ಕೋಬೇಕು ಅಂದರೆ ಇದು ಒನ್ ಆ್ಯಂಡ್ ಹಾಫ್ ಮಿನಿಟ್ಸ್ ಓಡಿ ಯಾವಾಗ ನಿಂತ್ಕೊಳ್ಳುತ್ತೋ, ಮೆಷಿನ್ ಯಾವಾಗ ಆಫ್ ಆಗುತ್ತೋ ಆವಾಗ ಸ್ವಿಚ್ ಆಫ್ ಮಾಡಿ ಆ ನೀರು ಹೋಗೋಕ್ಕೆ ಅಂತ ನೀವು ಡ್ರೈನ್ನ ಆನ್ ಮಾಡಬೇಕಾಗುತ್ತೆ. ಡ್ರೈನಿಂದ ಆ ನೀರೆಲ್ಲ ಹೊರಗೆ ಹೋದ್ಮೇಲೆ ಅದನ್ನು ಬೇಕಿದ್ದರೆ ಅದರೊಳಗೆ ಹಿಂಡ್ಬೋದು, ಬೇಕಾದ್ರೆ ಸಪ್ರೇಟಾಗಿ ತೆಗ್ದು ಹೊರಗಡೆ ಹಿಂಡ್ಬೋದು. ಹಿಂಡ್ಬಿಟ್ಟು ನಾವು ಒಣಹಾಕ್ಬೋದು. ಇವಾಗ ನನ್ನ ಬಟ್ಟೆ ವಾಶ್ ಆಗಿದೆ, ಅದನ್ನು ಇವಾಗ ನಾನು ಹಿಂಡ್ಬಿಟ್ಟು ಮಾತ್ರ ಒಣಹಾಕ್ತೀನಿ, ಜಾಲ್ಸಲ್ಲ, ಮತ್ತು ಹಿಂಡ್ಬಿಟ್ಟು ಒಣಹಾಕ್ತೀನಿ. ನೀವು ನೋಡಿದ್ರಲ್ವ ಈಗ ಹೇಗೆ ಯೂಸ್ ಮಾಡೋದು ಅಂತ. ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಮತ್ತು ಇದ್ರ ಬಗ್ಗೆ ಡೀಟೇಲಾಗಿ ನೋಡ್ಕೊಬಿಡಿ. Seven and half K G ಇದೆ ಇದು, ಫೈವ್ ಇಯರ್ಸ್ ವಾರಂಟಿ, ಟಾಟಾ ಕಂಪ್ನಿದು. ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ನಾವು ಮ್ಯಾಟ್ನು ಸಹ ವಾಶ್ ಮಾಡ್ಬೋದು. ನಾನು ನೋಡಿ ಈ ಮೂರು ಮ್ಯಾಟ್ ವಾಶ್ ಮಾಡಿದೆ, ಮೂರನ್ನೂ ಒಂದೇ ಸಲ ವಾಶ್ಗೆ ಹಾಕಿದ್ದೆ, ತುಂಬ ಕ್ಲೀನಾಗಿ ವಾಶ್ ಆಗಿದೆ. ನೋಡಿದ್ರಿ ಅಲ್ವಾ ಹೇಗೆ ಯೂಸ್ ಮಾಡಿದ್ರಿ ಅಂತ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you, bye. Review ನನ್ನ ಪ್ರಕಾರ ನನ್ನ ಪ್ರೈಸ್ಗೆ ಬೆಸ್ಟ್ ಆಗಿದೆ ಅಂತ.